ನಿನ್ನೆ ಬೆಳಗ್ಗೆಯಿಂದನೂ ಕೂಡ ಬಹಳ ಸಾಕಷ್ಟು ಸದ್ದು ಮಾಡಿದಂಥ ಸುದ್ದಿ ಅಂದ್ರೆ ಅದು Veerendra Puppy ಅವರ ಸುದ್ದಿ. ಮೊನ್ನೆಯಿಂದನೂ ಕೂಡ ಈ ರೀತಿ ರೇಡ್ ನಡೀತಾ ಇತ್ತು. ನಿನ್ನೆ ಕೂಡ ಸಾಕಷ್ಟು ಹಣ ಹಾಗೂ ಚಿನ್ನಾಭರಣ ಪತ್ತೆಯಾಗಿದೆ ಅವ್ರ ಮನೆಯಲ್ಲಿ. ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಅವ್ರ ಮನೆ ಮೇಲೆ ದಾಳಿ ಮಾಡಿದಾಗ ಕೋಟಿ ಕೋಟಿ ಹಣ ಸಿಕ್ಕಿತ್ತು. ಬೆಟ್ಟಿಂಗ್ ದಂಧೆ ಕೈ ಶಾಸಕ ಪಪ್ಪಿ ಬಂಧನ ಆಗಿದ್ದಾರೆ. ಹನ್ನೆರಡು ಕೋಟಿ ಕ್ಯಾಶ್ ಜಪ್ತಿಯಾಗಿದೆ ನಿನ್ನೆ. ಆರು ಕೋಟಿ ಮೌಲ್ಯದ ಚಿನ್ನ, ಹತ್ತು ಕೆಜಿ ಬೆಳ್ಳಿ, ಒಂದು ಕೋಟಿ ಮೌಲ್ಯದ ವಿದೇಶಿ ಕರೆನ್ಸಿ ಶಾಸಕನ ಬಳಿ ಸೊನ್ನೆ ಸೊನ್ನೆ ಮೂರು ಫ್ಯಾನ್ಸಿ ಸಂಖ್ಯೆಯ ನಾಲ್ಕು ಕಾರುಗಳಿದ್ದಾವೆ. ಎಲ್ಲಿಂದ ಬರಬೇಕು ಅಂತ ಜನಪ್ರತಿನಿಧಿಗಳು, ಶಾಸಕರೇ ನಿಜ, ಬಟ್ ಈ ರೀತಿ ಈ ರೇಂಜಿಗೆ ಹಣವನ್ನ ಮಾಡ್ತಾರೆ ಅಂತ ಅಂದ್ರೆ ಆ ಮೂಲಗಳನ್ನ ಕೆದ್ಕೋದಕ್ಕೆ ಅಂತಾನೆ ಈ ರೀತಿ ಇಡಿ ಅಧಿಕಾರಿಗಳು ರೇಡ್ ಮಾಡಿರೋದು. ಅಕ್ರಮ ಆನ್ಲೈನ್ ಹಾಗೂ ಆಫ್ಲೈನ್ ಬೆಟ್ಟಿಂಗ್ ಪ್ರಕರಣ ಸಂಬಂಧ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಭರ್ಜರಿ ಬೇಟೆ ಆಡಿದ್ರು. ಆ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಹಣ, ನಗದು ಇದೆಲ್ಲ. ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ kc veerendra puppy ಅವರನ್ನ ಸಿಕ್ಕಿಂ ರಾಜ್ಯದ ರಾಜಧಾನಿಯಾಗಿರುವಂತಹ ಗ್ಯಾಂಗ್ಟಕ್ನಲ್ಲಿ ಅವರನ್ನ ಬಂಧನ ಮಾಡಲಾಗಿತ್ತು. ಇವರ ಮನೆಯಲ್ಲಿ ದಾಳಿ ಮಾಡುವಂತ ಸಂದರ್ಭದಲ್ಲಿ ಇವ್ರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗಿದ್ದು ಸಿಕ್ಕಿಂ ರಾಜ್ಯ ಪ್ರವಾಸದಲ್ಲಿದ್ದಾರೆ ಅಂತ. ಕೊನೆಗೂ ಅಲ್ಲೇ ಕೋಲ್ಕತ್ತಾ ಪೊಲೀಸರು ಹೋಗಿ ಅವರನ್ನ ಬಂಧನಕ್ಕೊಳಪಡಿಸಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರ ನಡೆದ ಇಡಿ ದಾಳಿ ವೇಳೆ ಕೆಸಿ ವೀರೇಂದ್ರ ಅವರು ಮನೆಯಲ್ಲಿರಲಿಲ್ಲ. ಕೆಸಿ ವೀರೇಂದ್ರ ಅವರು ತನ್ನ ಸಹಚರರೊಂದಿಗೆ ಕ್ಯಾಸಿನೋ ಗುತ್ತಿಗೆ ಪಡೆಯುವ ಸಂಬಂಧ ಸಿಕ್ಕಿಂ ರಾಜಧಾನಿ ಗ್ಯಾಂಗ್ಟಕ್ಗೆ ತೆರಳಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಅಲ್ಲೂ ಕೂಡ ಪೊಲೀಸರಿಗೆ ಮಾಹಿತಿಯನ್ನು ಕೊಡಲಾಗಿತ್ತು. ಅಲ್ಲಿನ ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡು ತದನಂತರದಲ್ಲಿ ಅರೆಸ್ಟ್ ಮಾಡಿಕೊಂಡು ಬೆಂಗಳೂರಿಗೆ ಕರೆತರಲಾಯಿತು. ಕೆಸಿ ವೀರೇಂದ್ರ ಅವರನ್ನ ಗ್ಯಾಂಗ್ಟಕ್ನಲ್ಲಿ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ರು. ಶನಿವಾರ ಅಧಿಕೃತವಾಗಿ ಕೆಸಿ ವೀರೇಂದ್ರ ಅವರನ್ನ ಬಂಧಿಸಿರುವ ಪೊಲೀಸರು, ಇಡಿ ಅಧಿಕಾರಿಗಳು ಈ ಗ್ಯಾಂಗ್ಟಕ್ನ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಹಾಜರುಪಡಿಸಿದ ನಂತರ ಆರೋಪಿಯನ್ನ ಬೆಂಗಳೂರಿಗೆ ಕರೆದೊಯ್ಯುವ ಸಂಬಂಧ ನ್ಯಾಯಾಲಯದಿಂದ ಟ್ರಾನ್ಸಿಟ್ ವಾರೆಂಟ್ ಅನ್ನ ಪಡ್ಕೊಂಡು ವಿಮಾನದ ಮೂಲಕ ಬೆಂಗಳೂರಿಗೆ ಕರೆತರುವ ಕ್ರಮವನ್ನು ಕೈಗೊಂಡಿದ್ದಾರೆ. ಬೆಂಗಳೂರಿಗೆ ಆಗಮಿಸಿದ ಬಳಿಕ ಆರೋಪಿ ವೀರೇಂದ್ರ ಅವರನ್ನ ಇಡಿ ಕಚೇರಿಗೆ ಕರೆದೊಯ್ದ ಭಾನುವಾರ ಬೆಳಗ್ಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಇವತ್ತು ಹಾಜರುಪಡಿಸಿ ತದನಂತರ ಏನು, ಎಷ್ಟು ದಿನ ಕಸ್ಟಡಿಗೆ ಪಡ್ಕೊಳ್ಬೇಕಾಗುತ್ತೆ, ವಿಚಾರಣೆ ಪಡಿಸ್ಬೇಕಾಗುತ್ತೆ, ಅದೆಲ್ಲದನ್ನು ಕೂಡ ಇವತ್ತು ತೀರ್ಮಾನ ಮಾಡ್ತಾ ಹೋಗ್ತಾರೆ. ನಿಜಕ್ಕೂ ಕೂಡ ಒಬ್ಬ ಶಾಸಕನ ಮನೆಯಲ್ಲಿ ಇಷ್ಟೆಲ್ಲ ಹಣ ಸಿಗುತ್ತೆ, ಚಿನ್ನ ಸಿಗುತ್ತೆ ಅಂತ ಅಂದ್ರೆ ಅವರು ಯಾವ್ಯಾವ ದಾರಿಯನ್ನ ಹಿಡ್ದಿರ್ಬೋದು, ಯಾವ್ಯಾವ ಮೂಲಗಳಿರ್ಬೋದು, ಅದನ್ನ ನೀವೇ ಗಮನಿಸಬೇಕಾಗುತ್ತೆ. ಶಾಸಕರಾಗ್ಲಿ ಸಂಸದರಾಗ್ಲಿ ಅವರ ಮನೆಯಲ್ಲಿ ED raid ಆದಾಗ, I T raid ಆದಾಗ ಕಂತೆ ಕಂತೆ ಹಣ ಪತ್ತೆಯಾಗುತ್ತೆ. ಆದ್ರೆ ಅವರ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನೋಡೋದಕ್ಕೆ ಹೋದ್ರೆ ಅಭಿವೃದ್ಧಿ ಮಾತ್ರ ಶೂನ್ಯ ಆಗಿರುತ್ತೆ. ಹೀಗಾಗಿನೇ ಇಡಿ ಅಧಿಕಾರಿಗಳು ದಾಳಿ ಮಾಡಿರೋದು.